ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಹಳ್ಳದನಿ ನೀರ ಹರದೇರ ತಂದ, ಹಳ್ಳದನಿ ನೀರ ಹರದೇರ ತಂದ, ಹರದೇರ ತಂದ, ನೀವು ಎರದೇರೆ ಬಂದ, ಉಡಿಯ ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತುಂಬೆ.
ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಹತ್ತಿ ಹೂವಿನ ಸೀರೆ ಹತ್ತೆಗೆ ಉಡ, ಹತ್ತಿ ಹೂವಿನ ಸೀರೆ ಹತ್ತೆಗೆ ಉಡ, ಹತ್ತೆಗೆ ಉಡ, ನೀನ ಪುತ್ರನ ಪಡೆಯ, ಉಡಿಯ ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಮಡದಿ ರುಕ್ಮಣಿಗೆ ಮ್ಯಾಗ ಗೆಳೆಯ ರಾಣಿಗೆ, ಉಡಿಯ ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಚಂದರ ಕಾಳೆ ಸೀರೆ ಚೆನ್ನಾಗಿ ಉಡ, ಚಂದರ ಕಾಳೆ ಸೀರೆ ಚೆನ್ನಾಗಿ ಉಡ, ಚೆನ್ನಾಗಿ ಉಡ, ನೀನ ಚಂದ್ರನ ಪಡೆಯ, ಉಡಿಯ ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಮಡದೆ ರುಕ್ಮಣಿಗೆ ತ್ಯಾಗ ಗೆಳೆಯ ರಾಣಿಗೆ, ಉಡಿಯ ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಇಲ್ಲ, ತೋರ್ಸ್ ತೋರ್ಸ್.
ಪೈಠಾಣ ಸೀರೆ ಹಸನಾಗಿ.
ಅಲ್ಲ, ಅನ್ಕೊಡು, ಮತ್ ಕಟ್ ಮಾಡ್ತಾಳೆ ಹಂಗ ನೋಡ್ತಾಳೆ.
ಕೈಯಾಗ ಕೊಟ್ಟು ಕಟ್ ಮಾಡ್ತಾಳೆ. ಅಣ್ಣ ನೋಡ್ತಾನೆ.
ಹಸನಾಗಿ ಉಡ, ನೀನ ಶಿಶುವನ್ನ ಪಡೆಯ, ಉಡಿಯ
ನೋಡ್ತೀನಿ ಅಂತ ಕೈ ಮಾಡ್ತಾನೆ. ಆಕಿ ಆಗಲೇ ಬರ್ತಾನೆ ಕಟ್ ಮಾಡ್ತಾನೆ.
ತುಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ, ಉಡಿಯ ತೊಂಬೇರಿ ನಾರಿ ಮಡದೆ ರುಕ್ಮಣಿಗೆ.
ಮಡದಿ ರುಕ್ಮಿಣಿಗೆ ಜಗ ಜಡೆಯುವ ರಾಣಿಗೆ ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ.
ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ. ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ.
ಮಲ್ಲಾರ ತಂದ ಮಲ್ಲೆ ಹೂವಿನ ದಂಡೆ ಮಲ್ಲಾರ ತಂದ ಬಲ್ಲಾರ ತಂದ ನೀವ ಮುಡಸಿರಿ ಬಂದ ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ.
ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ. ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ.
ಮಡಲಿ ಹೂವಿನ ದಂಡೆ ಬಲ್ಲಾರ ತಂದ ಮಲ್ಲೆ ಹೂವಿನ ದಂಡೆ ಬಲ್ಲಾರ ತಂದ
ಅಳಗ್ಯಾಡ್ಸ್ಬೇಡ, ಅಷ್ಟೇ ಹಿಡ್ಕೊ, ಉಲ್ಟಾ ಅಳಗಾಡ್ಸ್.
ಇಲ್ಲ.
ಬಲ್ಲಾರ ತಂದ ನೀವು ಮುಡಸಿರಿ ಬಂದ ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ.
ಒಂದ್ಸಲ ಸರಿ ಅಣ್ಣ.
ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ. ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ.
ಮಡದಿ ರುಕ್ಮಿಣಿಗೆ ಜಗ ಜಡೆಯುವ ರಾಣಿಗೆ ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ.
ಹಿಡಿಯಕ್ಕ ಕೈ ಅಳಗಾಡ್ತಾನ.
ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ. ಉಡಿಯ ತುಂಬೇರಿ ನಾರಿ ಮಡದಿ ರುಕ್ಮಿಣಿಗೆ.
ಸೀರೆಯ ತಂದಾರ ಸೀರೆಲ್ಲ ಜರತಾರ ಹೂವ ಮುಡಸ್ಯಾರೇಗ ಸೀರೆಲ್ಲ ಜರತಾರ ಹೂವ ಮುಡಸ್ಯಾರೇಗ.
ಸೀರೆಲ್ಲ ಜರತಾರ ಹೂವ ಬಿಡಸ್ಯಾರೀಗ. ಸೀರೆಲ್ಲ ಜರತಾರ ಹೂವ ಬಿಡಸ್ಯಾರೀಗ.
ಬರ್ರಿ ತವರಾರ ಬಂದಾರ ಸೀರೆಯ ತಂದಾರ ಸೀರೆಯ ತಂದಾರ ಸೀರೆಲ್ಲ ಜರತಾರ ಒಳಗೆ ಮುರುಗಾರೇಗ ಸೀರೆಲ್ಲ ಜರತಾರ ಒಳಗೆ ಮುರುಗಾರೇಗ.
ಸೀರೆಲ್ಲ ಜರತಾರ ಗಳಿಗೆ ಮುರದಾರೀಗ. ಸೀರೆಲ್ಲ ಜರತಾರ ಗಳಿಗೆ ಮುರದಾರೀಗ.
ತವರಾರ ಬಂದಾರ ಕುಬಸಾನ ತಂದಾರ ಕುಬಸಾನ ತಂದಾರ ಕುಬಸೆಲ್ಲ ಮ್ಯಾಗೆ ತೋಳಲಿಡಸ್ಯಾರೇಗ ಕುಬಸೆಲ್ಲ ಮ್ಯಾಗೆ ತೋಳಲಿಡಸ್ಯಾರೇಗ.
ಕೋಬಸಲ ಮಗೆ ತೋಳಲಿಡ್ಸ್ಯಾರೀಗ. ಕೋಬಸಲ ಮಗೆ ತೋಳಲಿಡ್ಸ್ಯಾರೀಗ.
ತೌರರ ಬಂದಾರ ಕುಬಸನ ತಂದಾರ, ಕುಬಸನ ತಂದಾರ. ಕುಬಸಲ ಮಗೆ ತೋಳಲಿಡಸ್ಯಾರೇಗ, ಕುಬಸಲ ಮಗೆ ತೋಳಲಿಡಸ್ಯಾರೇಗ.
ಕೋಬಸಲ ಮಗೆ ತೋಳಲಿಡ್ಸ್ಯಾರೀಗ. ಕೋಬಸಲ ಮಗೆ ತೋಳಲಿಡ್ಸ್ಯಾರೀಗ.
ತೌರರ ಬಂದಾರ ಬಳಿಗಾಳ ತಂದಾರ, ಬಳಿಗಾಳ ತಂದಾರ. ಬಳಿಯೆಲ್ಲ ರೇಷ್ಮೆ ಕೈಯಲ್ಲಿ ಶಾರೇಗ, ಬಳಿಯೆಲ್ಲ ರೇಷ್ಮೆ ಕೈಯಲ್ಲಿ ಶಾರೇಗ.
ಬಳಿಯೆಲ್ಲ ರೇಷ್ಮೆ ಕೈಯಲ್ಲಿ ಸ್ಯಾರೀಗ. ಬಳಿಯೆಲ್ಲ ರೇಷ್ಮೆ ಕೈಯಲ್ಲಿ ಸ್ಯಾರೀಗ.
ತೌರರ ಬಂದಾರ ಬಳಿಗಾಳ ತಂದಾರ, ಬಳಿಗಾಳ ತಂದಾರ. ಬಳಿಯೆಲ್ಲ ರೇಷ್ಮೆ ಕೈಯಲ್ಲಿ ಶಾರೇಗ, ಬಳಿಯೆಲ್ಲ ರೇಷ್ಮೆ ಕೈಯಲ್ಲಿ ಶಾರೇಗ.
ಬಳಿಯೆಲ್ಲ ರೇಷ್ಮೆ ಕೈಯಲ್ಲಿ ಸ್ಯಾರೀಗ. ಬಳಿಯೆಲ್ಲ ರೇಷ್ಮೆ ಕೈಯಲ್ಲಿ ಸ್ಯಾರೀಗ.
ತೌರರ ಬಂದಾರ ದಂಡಿಯ ತಂದಾರ, ದಂಡಿಯ ತಂದಾರ. ದಾಂಡೆಲ್ಲ ಕಾಲ ಶಾರೇಗ, ದಾಂಡೆಲ್ಲ ಕಾಲ ಶಾರೇಗ.
ದಾಂಡಲ ತೋಟ ದಾಂಡಲ ತೋಟ
ತೌರರ ಬಂದಾರ ದಂಡಿಯ ತಂದಾರ, ದಂಡಿಯ ತಂದಾರ. ದಾಂಡೆಲ್ಲ ಕಾಲ ದಾಂಡೆಲ್ಲ ಕಾಲ ಮುಡಿಸ್ಯಾರೀಗ.
ದಾಂಡಲ ತೋಟ
ಸೀರಟ್ಟಿ ಶರಕೋಗ್ಯಾರ, ಸೀರಟ್ಟಿ ಶರಕೋಗ್ಯಾರ. ಸೀರಟ್ಟಿ ಊರಿಗೋಗಿ, ಸೀರಟ್ಟಿ ಶರಕೋಗಿ, ಸೀರೆ ತಂದಾರ ಮಗಳಿಗೆ. ಏ ಅಕ್ಕ, ಸೀರೆ ತಂದಾರ ಮಗಳಿಗೆ. ಸೀರೆ ಸೆರಗಿನ ಮೇಲೆ
ಅವ್ರ ಹುಡುಗಿ ಮೇಲೆ ಹಾಡು.
ಸೀರೆ ಮಾಡ್ಯಾರ ಮಗಳಿಗೆ.
ಅಕ್ಕ ಸೀರಿ ಮಾಡ್ಯಾರ ಮಗಳಿಗೆ. ಸೀರಟ್ಟಿ ಊರಿಗೆ ಹೋಗ್ಯಾರ, ಅಕ್ಕ ಸೀರಟ್ಟಿ ಶಾರಕ್ ಹೋಗ್ಯಾರ, ಸೀರಟ್ಟಿ ಶಾರಕ್ ಹೋಗ್ಯಾರ. ಸೀರಟ್ಟಿ ಊರಿಗೆ ಹೋಗಿ ಸೀರಟ್ಟಿ ಶಾರಕ್ ಹೋಗಿ ಸೀರಿ ತಂದಾರ ಮಗಳಿಗೆ. ಏ ಅಕ್ಕ ಸೀರಿ ತಂದಾರ ಮಗಳಿಗೆ. ಸೀರಿ ಸೆರಗಿನ ಮೇಲೆ ಪಾರ್ವತಿ ಪರಮೇಶ್ವರ ಬಾಲಿಗೇರಿ ಲಿಂಗಯ್ಯ ಸೂಲಿಗೇರಿ ವೀರಭದ್ರ ಸೀರಿ ಮಾಡ್ಯಾರ ಮಗಳಿಗೆ. ಏ ಅಕ್ಕ ಸೀರಿ ಮಾಡ್ಯಾರ ಮಗಳಿಗೆ. ಕುಕನೂರ ಊರಿಗೆ ಹೋಗ್ಯಾರ, ಕುಕನೂರ ಶಾರಕ್ ಹೋಗ್ಯಾರ, ಕುಕನೂರ ಶಾರಕ್ ಹೋಗ್ಯಾರ. ಕುಕನೂರ ಊರಿಗೋಗಿ ಕುಕನೂರ ಶಾರಕ್ಕೋಗಿ ಕುಬಸ ತಂದಾರ ಮಗಳಿಗೆ. ಏ ಅಕ್ಕ ಕುಬಸ ತಂದಾರ ಮಗಳಿಗೆ. ಕುಬಸ ತೋಳಿನ ಮೇಲೆ ಪಾರ್ವತಿ ಪರಮೇಶ್ವರ ಗ್ವಾಲಿಗೇರಿ ಲಿಂಗಯ್ಯ ಸೂಲಿಗೇರಿ ವೀರಭದ್ರ ಕುಬಸ ಕೊಡ್ಸ್ಯಾರ ಮಗಳಿಗೆ.
ಹಾಡತೈತೆ.
ಬಾಳೆಯ ಗೋಣಿ ಚಂದ
ಎಲ್ಲ.
ಮಗ ಚಂದ ಸೋಬಾನ, ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ, ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ, ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ. ಎರಡಂಡೆವ ನೀರ ತೋಬಕ ತೋಡಕೋತ ನಾರಿ ರುಕ್ಮಣಿ ಜಾಳಕವ ಸೋಬಾನ, ನಾರಿ ರುಕ್ಮಣಿ ಜಾಳಕವ ಸೋಬಾನ, ನಾರಿ ರುಕ್ಮಣಿ ಜಾಳಕವ.
ಫೋಟೋ ಪಟ ತಗೊಂಡ್ಬಿಡವ.
ಚಂದ ಗೋಣಿ ಚಂದ, ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ, ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ, ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ, ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ. ಮೂರಣ್ಣವ ನೀರ ತೊಂಬ ತೊಳಕೋತ ನಾರಿ ರುಕ್ಮಣಿ ಜಳಕವ ಸೋಬಾನ, ನಾರಿ ರುಕ್ಮಣಿ ಜಳಕವ ಸೋಬಾನ, ನಾರಿ ರುಕ್ಮಣಿ ಜಳಕವ ಸೋಬಾನ, ನಾರಿ ರುಕ್ಮಣಿ ಜಳಕವ ಸೋಬಾನ. ನಾರಿನ ರುಕ್ಮಣಿ ಜಳಕ ಮಾಡಿದ ನೀರ
ಸೋಬಾನ, ಒತ್ತತೆ ಒಣಕಾರದವ ಸೋಬಾನ.
ಓ ಕಾಯ್ ಚಂದ, ಓ ಕಾಕಿ ವಾಣಿ ಚಂದ, ತೊಡೆಯ ಮ್ಯಾಲಾಡು ಮಗ ಚಂದ ಸೋಬಾನ, ತೊಡೆಯ ಮ್ಯಾಲಾಡು ಮಗ ಚಂದ ಸೋಬಾನ,
ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ, ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ. ಸೋಬಾನ, ಅರಸಿನ ಒಣಕಾರದವ ಸೋಬಾನ.
ಅರಸಿನ ಕಾಯ್ ಚಂದ, ಅರಸಿನ ವಾಣಿ ಚಂದ, ತೊಡೆಯ ಮ್ಯಾಲಾಡು ಮಗ ಚಂದ ಸೋಬಾನ, ತೊಡೆಯ ಮ್ಯಾಲಾಡು ಮಗ ಚಂದ ಸೋಬಾನ,
ತೊಡೆಯ ಮ್ಯಾಲಾಡೋ ಮಗ ಚಂದ ಸೋಬಾನ, ತೊಡೆಯ
ತೊಳಕೋತ ನಾರಿ ರುಕ್ಮಣಿ ಜಳಕವ ಸೋಬಾನ, ನಾರಿ ರುಕ್ಮಣಿ ಜಳಕವ ಸೋಬಾನ,
ನಾರಿ ರುಕ್ಮಣಿ ಜಳಕವ ಸೋಬಾನ, ನಾರಿ ರುಕ್ಮಣಿ ಜಳಕವ ಸೋಬಾನ.
ನಾರಿನ ರುಕ್ಮಣಿ ಜಳಕ ಮಾಡಿದ ನೀರ ಕಂಗಿನ ಒಣಕಾರದವ ಸೋಬಾನ, ಕಂಗಿನ ಒಣಕಾರದವ ಸೋಬಾನ,
ಕಂಚಿನ ಒಣಕಾರದವ.
ಆಕೆ ಗಂಡನ ಹೆಸರು ಕೇಳಾಕ ವಾಲೆ ವೇದಿಕೆ. ಹೇಳ್ರಿ ಪಡಪ, ಹೇಳಿ ಹೇಳ್ರಿ.
One, two, three, start.
ಹೊಕ್ಕಾಳಿ ಹೊಣಗಳ್ಳಿ ಜುಕ್ಕ ಜುಮನಹಳ್ಳಿ ತಕ್ಕ ತಾಳಿಕೋಟಿ ಕಡೆ ಬಾಗಲಕೋಟಿ.
ಇಲ್ಲ, ಹೇಳ್ರಿ.
ಅತ್ತಿ ಮನೆ ಪಡಿತ ಸತ್ಯ ಹೆಸರು ಹತ್ತಿ ನಾದಿ ಹೆಸರು ನಾಗರಶಕ್ತಿ. ಬಂಗಾರ ಮಗಡಿ ಸಿಂಗಾರ ಶಿವದಾರ ಸಿಂಗಾರ ಗದಿ ನಡುದಾರ ಶಿವ ಪೂಜೆ ಮಾಡ್ತಾರ. ಪರಿಪರಿದಿಂದ ಪತ್ರಿ ಅನ್ಸ್ತಾರ. ಹತ್ತು ಮಗಳ ಶರಣ್ ಮಾಡ್ತಾರ. ಕಡಿವಾಂತರ ಮಗಳು ಬಂದ ಏನೇನ್ ತಂದ? ಹಣ್ಣು ಹಾಲು ಬಿಸಿನ ಕೆಲಿ ಬಿದಿರಿನ ಕಾಸು ಏಲಕ್ಕಿ ನೋಡಿ ಎತ್ತ ಎರ್ಸಿ ಸಿಟ್ ಮಾಡ್ಯಾರ ಮಲೆ.
ವಾ, ಸೂಪರ್. ಅಲ್ಲ.
ಹಾಡ್ರಿ.
ಬರೇ.
ಏ, ಹಾಡ್ರಿ, ಹಾಡ್ರಿ.
ಸ್ವಲ್ಪ ಕಣ ನನ್ನ ಗತಿ.
ಬಾ ನೀ ನೆಕ್ಸ್ಟ್. ಏಯ್ ಬಿಡ, ಮತ್ ನೀ ಹಂಗ ಮಾಡಿ ಆರ್ತಿ ಹಿಡ್ಕೊಂಡೈತ, ಹೆದರ್ತಾರ ಬಿಡ. ತಡ್ರಿ. ಏ ಎಲ್ಲಾರು ಕೇಳ್ರಿ, ಹೆಸ್ರು ಹೇಳ್ ಬರ್ಬೇಕು ಹೊರಗ. ಏ ಬರ್ರಿ.
ಬಡ ಬಡ ಒಬ್ಬೊಬ್ಬರ ಗಂಡನ ಹೆಸರು ಹೇಳಿ ಹೋಗ್ಬೇಕಂತ.
ಏ ಇಲ್ಲ, ಹಂಗೆಲ್ಲ ಇಲ್ಲ.
ಈಗ ಒಂದೊಂದು ಹೇಳಿದ್ರು.
ಹೆಸರು ಹೇಳ್ರಿ. ಇಲ್ಲ.
ಯವ್ವ ಗಂಡನ ಹೆಸರು ಹೇಳಕ್ ಯಾಕೆ ಗುದ್ದಾಡ್ತೀರಿ ನೀವು?
ಅವ್ರ ಜಗಳ ಮಾಡಿದ್ ವಿಡಿಯೋ ಮಾಡ್ಬೇಕು ನೀನೀಗ.
ಕಡೆಗಳಕ್ಕ ಅವಂದ್ರ ಹೇಳ ಹೆಸರು.
ಆಕಳು ಹುಟ್ಟುದು ಆಕಾಶಿನಲ್ಲಿ, ಈಶ್ವರ ಹುಟ್ಟುದು ಕಲ್ಲ ಪಡಕಿನಲ್ಲಿ, ನಾವ್ ಹೆಸರು ಇರುವುದು ಚಿಕ್ಕ ವಯಸ್ಸಿನಲ್ಲಿ ಹನುಮಗೌಡ್ರು.
ಚಿಕ್ಕ ವಯಸ್ಸಿನಲ್ಲಿ ಅಂತ.
ಹೆಸರು ಹೇಳ್ರಿ.
ಬರ್ರಿ.
ಬರ್ತಾವ ಹೇಳ್ರಿ.
ಏ ಹೇಳ್ರಿ.
ಆ ಸಿನಚಿಗ ಚಲೋ ಹೇಳ್ತಾಳ.
ಬರ್ರಿ ನೆಕ್ಸ್ಟ್ ನೆಕ್ಸ್ಟ್.
ಹೊರ ಬರುವಾಗ ಹೇಳಬೇಕವ, ಹೊರ ಬರುವಾಗ ಹೇಳ್ಬೇಕು.
ಹೇಳ್ರಲ್ಲ, ಹೇಳು.
ಹೇಳ್ರಿ.
ಮದಿ ಸೀರೆಯಲ್ಲಿ ಇರುವುದು ಅತ್ತಿ ಮಾವರ ಹೆಸರು, ಕೊಡದ್ಮ್ಯಾಗ ಇರುವುದು ತಂದೆ ತಾಯಿ ಹೆಸರು. ನಾ ಹೆಸರು ಹೇಳ್ತೀನಿ, ಶರಣಗೌಡ್ರ ಹೆಸರು.
ನೆಕ್ಸ್ಟ್.
ಆತ್ರ.
ನಮ್ಮ ಅಕ್ಕನ್ ಬಂದ್ವಾ.
ಅಲ್ಲ ಹಾಕದ ಬರ್ರಿ.
ಇನ್ನೊಂದ್ ಹೇಳ್ ಬಾಯ್, ಇನ್ನೊಂದು.
ಏ ಹೇಳ, ಹೊರಗೆ ಬರ್ಬೇಕು ಯಾಕ?
ಬಾಯ್, ಇನ್ನೊಂದ್ ಹೇಳ್.
ಯಾವ್ದು ಹೇಳೋದು? ಈ ಬೇರೆ ವಿಡಿಯೋ ಇದು.
ಹೇಳ್ರಿ, ಹೆಸರು ಹೇಳ್ರಿ ಅಷ್ಟ. ಹೆಂಗಾರ ಯಾಕಿರ್ಲಿ ಇಲ್ಲವ ಅವೆಲ್ಲ. ಹೇಳ್ರಿ. ಏಯ್, ಅಂದೆ ಮಾಮನ ಹೆಸರು ಹೇಳು. ಅಲ್ಲ, ಅಂದೆ ಮಾಮನ ಹೆಸರು ಹೇಳಂದೆ. ಇಲ್ಲವಾ? ನಿನ್ ಗಂಡನ ಹೆಸರು ನಾ ಹೇಳಿನಿ, ಹೇಳವಲ್ಲ ನೀನ. ಹೇಳ ಹೋಗ.